ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಇ ಒ ದೀಪಿಕಾ ನಾಯ್ಕರ್ ಅಧ್ಯಕ್ಷತೆಯಲ್ಲಿ ಪಿಡಿಒಗಳ ಪ್ರಗತಿ ಪರಿಶೀಲನಾ ಸಭೆ. ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ದೀಪಿಕಾ ನಾಯ್ಕರ್ ಅವರ ಅಧ್ಯಕ್ಷತೆಯಲ್ಲಿ ತಾಲೂಕಿನ ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿನ ಅಭಿವೃದ್ಧಿ ಕಾರ್ಯಗಳ ಪ್ರಗತಿ ಪರಿಶೀಲನಾ ಸಭೆ ಶುಕ್ರವಾರ ಸಂಜೆ ನಾಲ್ಕು ಮೂವತ್ತಕ್ಕೆ ನಡೆಯಿತು. ಈ ಸಂದರ್ಭದಲ್ಲಿ ವಿವಿಧ ಅಭಿವೃದ್ಧಿ ಕಾರ್ಯಗಳು ಮತ್ತು ಸಲ್ಲಿಸಬೇಕಾದ ದಾಖಲೆಗಳ ಕುರಿತು ಸಮಗ್ರ ಮಾಹಿತಿಯನ್ನು ಪಡೆದ ತಾಲೂಕು ಪಂಚಾಯಿತಿ ಇ ಒ ದೀಪಿಕಾ ನಾಯ್ಕರ್ ಅವರು ಕಾರ್ಯದ ವೇಗವನ್ನು ಹೆಚ್ಚಿಸಿಕೊಳ್ಳುವಂತೆ ಕಟ್ಟುನಿಟ್ಟಿನ ಸೂಚನ ಸೂಚನೆಯನ್ನು ಪಿ ಡಿ ಒಗಳಿಗೆ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಯೋಜನಾ ಅಧಿಕಾರಿ ಸಚಿನ್ ಕುಮಾರ್ ಮತ್ತು ತಾಲೂಕು ಪಂಚಾಯಿತಿ ಅಧಿಕಾರಿ ಪೂರ್ಣಿಮಾ ಅವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಬಜೆಟ್ ಮಂಡನೆಯ ಕಾರ್ಯವನ್ನು ಮೊದ್ ಮೊದಲಿಗೆ ತಾನೇ ಮಾಡುವುದಾಗಿ ಹುಡುಗಿ ಗ್ರಾಮ ಪಂಚಾಯಿತಿ ಪಿ ಡಿ ಒ ಶಿವರಾಜ್ ಮಂಗಲಗಿ ಅವರು ಆಶ್ವಾಸನೆಯನ್ನು ನೀಡಿದರು.
ಫೆಬ್ರವರಿ ಹತ್ತು ಟೈಮ್ ಅದ. ಆ, ನೀವು ಇಂಟ್ರೆಸ್ಟ್ ತಗೊಂಡು ಯಾರಾದರೂ ಮಾಡಲೇಬೇಕು. ಯಾರಾದರೂ ಅಲ್ಲ, ಕಂಪಲ್ಸರಿ ಹತ್ತೊಂಬತ್ತು ಪಂಚಾಯತ್ನವ್ರು ಮಾಡಲೇಬೇಕು. ನಿಮಗೆ ತಿಳಿಲಿಲ್ಲ ಅಂತಂದ್ರೆ we are there for you. ಅದ್ರೊಳಗೆ ನಿಮ್ದು ಎಷ್ಟು ಕಲೆಕ್ಷನ್ ಆಗ್ತದೋ, ನೀವು ಎಲ್ಲ ಸ್ಟೇಟ್ಸ್ ನಮ್ಮ ಬಜೆಟ್ ಮಂಡನೆ, ಮ- ಸನ್ಮಾನ್ಯ ಮುಖ್ಯಮಂತ್ರಿ ಅವ್ರು ನಮ್ದು ಸ್ಟೇಟ್ ಬಜೆಟ್ ಮಂಡನೆ ಮಾಡ್ತಾರೆ. ಅದೇ ರೀತಿ ನಮ್ದು ಫೈನಾನ್ಷಿಯಲ್ ಮಿನಿಸ್ಟರ್ ನಮ್ದು ಇಂಡಿಯಾದ ನಿರ್ಮಲಾ ಸೀತಾರಾಮನ್ ಅವರು ಮಾಡ್ತಾರ. ಆ ರೀತಿ ನೀವು ಮಾಡ್ರಿ ನಿಮ್ಮ ಪಂಚಾಯತು. ನಿಮ್ಮ ಹತ್ರ ಏನ್ ರಿಸಿಪ್ಟ್ಸ್ ಅವ, ಪ್ಲಸ್ ನಿಮ್ದು ಏನ್ ಎಕ್ಸ್ಪೆಂಡಿಚರ್ ಬರ್ತದ, ಒಂದು ವರ್ಷಕ್ಕೆ ಒಂದು ರಿಪೋರ್ಟ್ ರೆಡಿ ಮಾಡೋದಿರ್ತದ ಅಷ್ಟೇ. ಅದ್ರೊಳಗೆ ಏನ್ ದೊಡ್ಡ ರಾಕೆಟ್ ಸೈನ್ಸ್ ಇಲ್ಲ. ಯಾಕೆ ಮಾಡಬಾರ್ದು ಜ್ಞಾನದೇವ್? ಯಾರು ನೀವು ಎಸ್ ಡಿ ಅಕೌಂಟ್ಸ್ ರಿಲೇಟೆಡ್ ಇದ್ದೀರಿ ನೀವು? ಹಾ, ಮತ್ತ ಯಾಕೆ ಮಾಡ್ತಾ ಇಲ್ಲ ಹೇಳ್ರಿ ನಂಗೆ. ಬಜೆಟ್ ಮಂಡನೆ ಈ ವರ್ಷ ನೀವು ಮಾಡಲೇಬೇಕು. ಏನ್ ಸಮಸ್ಯೆ ಅದ ಹೇಳ್ರಿ ರವಿ. ಏನ್ ಸ ನಿಮಗೆ ಅರ್ಥ ಆಗಲ್ಲ, ಏನ್ ಮಾಡೋ ಮನಸ್ಸಿಲ್ಲ? There are only two issues. ಒಂದು ನಿಮಗೆ ಅರ್ಥ ಆಗಲ್ಲ, ಇನ್ನೊಂದು ಮಾಡೋ ಮನಸ್ಸಿಲ್ಲ. ಇವೆರಡೇ ಇರೋದು, ಬೇರೆದಂತೂ ಏನೂ ಇಲ್ಲ. ಅರ್ಥ ಆಗಿಲ್ಲ ಅಂತಂದ್ರೆ ನಾವ್ ಇದೀವಿ ನಿಮಗೆ ಹೇಳಲಿಕ್ಕೆ. ನಮ್ದು ಆಕ್ಟ್ನಾಗದ every panchayat should do it compulsorily every year, but ನೀವು ಯಾರು ಅದನ್ನ ಮಾಡ್ಕೊಂಡ್ ಬಂದಿಲ್ಲ. ಅದನ್ನು ಫಾಲೋ ಅಪ್ ಮಾಡ್ಬೇಕು ನಾವು. ಈಗ ನನಗೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಇದು. ನಮ್ದು ಆಕ್ಟ್ನಾಗ ಅದ, ನಿಮ್ಗೆಲ್ರಿಗೂ ಗೊತ್ತದ. ಆ, ಪ್ರತಿ ವರ್ಷ ಆಕ್ಚುಲಿ ಬಜೆಟ್ ಮಂಡನೆ ಮಾಡ್ಬೇಕು ನಾವು. ಫೆಬ್ರವರಿ ಹತ್ತನೇ ತಾರೀಕು ಮಾಡಬೇಕು ಅಂತ ನಮ್ದು usually that is there every year before April start ಆಗೋ, ಫೈನಾನ್ಷಿಯಲ್ ಇಯರ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಒಂದು ಕಡ್ಕೊಂಡ್ರೆ ಹಂಗಾಯ್ತು ಹಿಂಗಾಯ್ತು ಅಂತ ಟೈಮ್ ಕೊಟ್ಟಿವಲ್ಲ ಮತ್ತೆ. Since from October we are asking you.
ಅಕ್ಟೋಬರ್ ಎರಡನೇ ತಾರೀಕು ಗ್ರಾಮ ಸಭಾ ಆಗ್ಯದ. ಏನ್ ಹೇಳ್ಬೇಕು ನಿಮಗೆಲ್ಲ? ರೈಟಿಂಗ್ನಾಗ ಬರ್ದೀವಿ, ನೋಟಿಸ್ ಕೊಟ್ಟಿವಿ, ಏನು ಮಾಡಲಾಗಿರಿ.
ಕೆ ಇಟ್ಕೊಂಡು ಇಲ್ಲಿವರೆಗೂ ತಮ್ದು ಏನು ಸರ್ವಿಸ್ ಡೀಟೇಲ್ಸ್ ಇದೆ, ಆ ಸರ್ವಿಸ್ ಎಲ್ಲ ನಾವು ಇ ಎಸ್ ಆರ್ ಅನ್ನೋ ಒಂದು ವೆಬ್ಸೈಟಲ್ಲಿ ನಾವು ಅಪ್ಲೋಡ್ ಮಾಡಬೇಕಾಗಿದೆ. ಸೊ ಅದಕ್ಕೂ ಕೂಡ ನಾವು ಸುಮಾರು ಒಂದು ವರ್ಷದಿಂದ ತಮಗೆ ಫಾಲೋ ಅಪ್ ಮಾಡ್ತಾ ಇದ್ದೀವಿ, ಡಾಕ್ಯುಮೆಂಟ್ಸ್ ತಂದು ಕೊಡ್ರಿ, ಬಂದು ಒಂದು ಸ್ವಲ್ಪ ಅಪ್ಡೇಟ್ ಮಾಡ್ಕೊಳ್ರಿ ಅಂತ. ಬಟ್ ಇನ್ನೂವರೆಗೂ ಯಾರೂ ಮಾಡ್ಕೊತಾ ಇಲ್ಲ. ಸೊ ಅದು ಕೂಡ ಸೀರಿಯಸ್ ಇದೆ. ಸೊ ಅದಕ್ಕೋಸ್ಕರ ಮಾತ್ರ ನಾನು ಎನ್ರೋಲ್ ಮಾಡಿದ್ದೀನಿ. ಬಾಕಿದವ್ರು ಯಾರು ತಮ್ಮ ಆಧಾರ್ ಕಾರ್ಡ್ ಆಗಲಿ, ಫೋಟೋಸ್ ಆಗಲಿ, ನಾನು ಸುಮಾರು ಸತಿ ಗ್ರೂಪಲ್ಲಿ, ಎಸ್ ಟಿ ಗ್ರೂಪಲ್ಲಿ ಹಾಕಿದರೂ ಕೂಡ ನಮಗೇನು ಸಂಬಂಧ ಇಲ್ಲ ಅನ್ನೋ ಹಂಗೆ ರಿಯಾಕ್ಟ್ ಮಾಡ್ತಾ ಇದ್ದೀರಿ. ಸೊ ಇದು ನನಗೋಸ್ಕರ ಅಲ್ಲ, ನಿಮಗೋಸ್ಕರ ಐತಿ. ಸೊ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ, ಆದಷ್ಟು ಬೇಗ ಮಾಹಿತಿನ ಆ, ಸಲ್ಲಿಸ್ರಿ ಅಂತೇಳಿ. ಮತ್ತು ಇನ್ನೊಂದು, ಈಗ ನೆಕ್ಸ್ಟ್ ಜನವರಿ ಮಂತಲ್ಲಿ ಎಚ್ ಆರ್ ಎಮ್.
ತೋರ್ಸ್ರಿ ಎಲ್ಲರಿಗೆ.
ಮಾಡ್ತೀನಿ ಮೇಡಮ್ ಅವ್ರೆ, ಮಾಡ್ತೀನಿ. ಫಸ್ಟ್ ಹುಡುಗಿದ್ ಮಾಡ್ತೇನೆ.
ಹುಡುಗಿದ್ ಫಸ್ಟ್ ಮಾಡ್ತೀರಾ? ಫೆಬ್ರವರಿ ಹತ್ತನೇ ತಾರೀಕು ಮಾಡ್ತೀರಾ?
ಹಾಂ, ಮಾಡಿ, ಫಸ್ಟ್ ಕೊಡ್ತೀನಿ ಹುಡುಗಿದು.
ಆಯ್ತು, ಅದೇ ರೀತಿ ಬೇ ಎಲ್ಲ ಪಂಚಾಯತ್ಸ್ನವರು.
ಮೇಡಮ್, ಬಾಡಿ ಮೊಗಟ್ಟಿಗೆ ಅದು.